ನಮಸ್ತೆ ಸ್ನೇಹಿತರೆ, ಇವತ್ತು ನಾವು TET 2014ರ ಪ್ರಶ್ನೆ ಪತ್ರಿಕೆಯನ್ನು ನೋಡುವ. ಪೇಪರ್ 2 ಅಲ್ಲಿ ನಾವು ಶಿಶು ವಿಕಾಸ ಮತ್ತು ಬೋಧನಾಶಾಸ್ತ್ರ, ಬಾಲ ವಿಕಾಸ ಮತ್ತು ಬೋಧನಾಶಾಸ್ತ್ರ ಕೂಡ ಹೇಳ್ತಾರೆ. ಅದನ್ನು ನೋಡ್ಕೊಳ್ಳೋ ಯಾವ ರೀತಿಯ ಪ್ರಶ್ನೆಗಳು ಬಂದಿದೆ ಅಂತ. 2014ನೆಯ ಪ್ರಶ್ನೆ ಪತ್ರಿಕೆ ಇದು. 61ನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಬೆಳವಣಿಗೆಯ ಗುಣಲಕ್ಷಣ ಅಂತ ಕೇಳಿದ್ದಾರೆ. ಬೆಳವಣಿಗೆಯ ಗುಣಲಕ್ಷಣ ಎನ್ನುವಂಥದ್ದು ನಿಶ್ಚಲತೆ. ಯಾಕಂದರೆ ಬೆಳವಣಿಗೆ ಎನ್ನುವಂಥದ್ದು ನಿರಂತರವಾಗಿ ನಡೆಯುವಂಥದ್ದಲ್ಲ. ಬೆಳವಣಿಗೆ ಅಂತ ಹೇಳಿದ ಕೂಡಲೇ ಒಂದು ವಯಸ್ಸು ಬಂದಾಗ, ಅಂದರೆ ಒಂದು 12 ವರ್ಷ, 13 ಅಥವಾ 18 ವರ್ಷದ ತನಕ ಒಂದು ಬೆಳವಣಿಗೆ ಆಗ್ತದೆ. ನಂತರ ಬೆಳವಣಿಗೆ ಎಲ್ಲ ನಿಂತು ಹೋಗಿ ನಂತರ ಅಲ್ಲಿ ವಿಕಾಸ ಆಗುವಂಥದ್ದು. ಅದರಿಂದ ವಿಕಾಸ ಎನ್ನುವಂಥದ್ದು ನಿರಂತರವಾದುದು, ಬೆಳವಣಿಗೆ ಅದು ನಿಶ್ಚಲತೆಯನ್ನು ಹೊಂದಿರುವಂಥದ್ದು. 62ನೆಯ ಪ್ರಶ್ನೆ, ಅದರಿಂದ ಉತ್ತರ ನಿಶ್ಚಲತೆ. 62ನೇದು, ಒಬ್ಬ ಪೋಷಕನು ತನ್ನ 5 ವರ್ಷದ ಮಗುವನ್ನು 1ನೇ ತರಗತಿಯ ಪ್ರವೇಶ ದಾಖಲಾತಿ ಮಾಡಲು ಬಯಸಿದರೆ ಅವನಿಗೆ ನೀವು ನೀಡುವ ಸಲಹೆ ಯಾವ ಅಂಶ? ಪಕ್ವತೆ ಆಗಬೇಕು ಅಂತ ಹೇಳುವಂಥದ್ದು. ಅಂದರೆ ಒಂದು ಚಿಕ್ಕ ಮಗುವಿನಲ್ಲಿ ಅವರ ಶರೀರದಲ್ಲಿ ಅವರ ಮನಸ್ಸು ಕಲೀಲಿಕ್ಕೆ ಅಥವಾ ಶಾಲೆಗೆ ಹೋಗಲಿಕ್ಕೆ ಅವರ ಮನಸ್ಸು ಪಕ್ವವಾಗಿರಬೇಕು, ಬೆಳವಣಿಗೆ ಆಗಿರಬೇಕು. ಆ ಪಕ್ವತೆ ಇದ್ದರೆ ಮಾತ್ರ ಅವರು ಶಾಲೆಗೆ ಹೋಗಬೇಕು. ಅದರಿಂದ ಈಗ ಹೇಳುವಂಥದ್ದು 6 ವರ್ಷ ಆಗಬೇಕು ಶಾಲೆಗೆ ಸೇರಲಿಕ್ಕೆ ಅಂತ ಹೇಳುವಂಥದ್ದು ಪಕ್ವತೆ ಅಗತ್ಯ. ಅದರಿಂದ ಪಕ್ವತೆ. 63ನೇ ಪ್ರಶ್ನೆ, ವಿದ್ಯಾರ್ಥಿ ಮೋಹನನ ದೈಹಿಕ ವಯಸ್ಸು 10 ವರ್ಷಗಳಾಗಿದ್ದು ಅವನ ಮಾನಸಿಕ ವಯಸ್ಸು 8 ವರ್ಷಗಳಾಗಿದ್ದರೆ ಅವನ ಬುದ್ಧಿಶಕ್ತಿ ಸೂಚ್ಯಂಕ ಎಷ್ಟು? ಇಲ್ಲಿ ಮಾನಸಿಕ ವಯಸ್ಸು ಭಾಗಿಸು ದೈಹಿಕ ವಯಸ್ಸು ಇಂಟು 100 ಮಾಡಬೇಕು. ಮಾನಸಿಕ ವಯಸ್ಸು ಭಾಗಿಸು ದೈಹಿಕ ವಯಸ್ಸು 8 ಭಾಗಿಸು 10 ಇಂಟು 100 ಮಾಡಬೇಕು. ಆವಾಗ ಉಳಿದಿರುವಂಥದ್ದು 80 ಉತ್ತರ ಬರ್ತದೆ. 64ನೆಯ ಪ್ರಶ್ನೆ, ಅನುವಂಶೀಯ ಗುಣಗಳನ್ನು ತಲೆಮಾರಿನಿಂದ ತಲೆಮಾರಿಗೆ ಕೊಂಡು ಹೋಗುವ ನಿಜವಾದ ಜೈವಿಕ ಅಂಶ ಅಂತ ಹೇಳಿದರೆ ಅದು ಗುಣಾಣುಗಳು. ಗುಣಾಣುಗಳು ತಲೆಮಾರಿನಿಂದ ತಲೆಮಾರಿಗೆ ಕೊಂಡೋಗುವಂಥ, ಅಂದರೆ ಗುಣಗಳನ್ನು ಹೊಂದಿರುವಂಥದ್ದು. ಸಣ್ಣ ಪುಟ್ಟ ಗುಣಗಳು, ತಂದೆಯ ಕೆಲವು ಗುಣಗಳು, ತಾಯಿಯ ಕೆಲವು ಗುಣಗಳು, ಅಜ್ಜಿಯ ಗುಣಗಳು, ಅಜ್ಜನ ಗುಣ, ಈ ರೀತಿಯ ಗುಣಗಳು ಮುಂದುವರಿತಾ ಹೋಗ್ತದೆ. 65ನೆಯ ಪ್ರಶ್ನೆ, ವರ್ತನೆಯನ್ನು ಅತ್ಯಂತ ವಸ್ತುನಿಷ್ಠ ಹಾಗೂ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವಂತಹ ವಿಧಾನವೇ ಪ್ರಾಯೋಗಿಕ ವಿಧಾನದಲ್ಲಿ ವಸ್ತುನಿಷ್ಠ ಹಾಗೂ ವೈಜ್ಞಾನಿಕವಾಗಿ, ಅಂದರೆ ವಿಜ್ಞಾನಿಕ, ವೈಜ್ಞಾನಿಕ, ಜ್ಞಾನಿಕವಾಗಿ ವಿಜ್ಞಾನದ ರೀತಿಯಲ್ಲಿ ಅಧ್ಯಯನ ಮಾಡುವುದು ಅಂತ ಅರ್ಥ ಮಾಡಿಕೊಳ್ಳಿ. ವಸ್ತುನಿಷ್ಠ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವಂಥದ್ದು ಪ್ರಾಯೋಗಿಕ ವಿಧಾನದಲ್ಲಿ. 66ನೆಯ ಪ್ರಶ್ನೆ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಿದ್ಧಾಂತವನ್ನು ನೀಡಿದವರು ಯಾರು? ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಿದ್ಧಾಂತವನ್ನು ನೀಡಿದವರು ವೈಗೋಟಸ್ಕಿ ಅವರು. ವೈಗೋಟಸ್ಕಿ ಅವರು ಏನು ಹೇಳ್ತಾರೆ ಅಂತ ಹೇಳಿದರೆ, ಮಕ್ಕಳು ಹೆಚ್ಚಾಗಿ ಕಲಿಯುವಂಥದ್ದು ಸಮಾಜದಿಂದ, ಸಂಸ್ಕೃತಿಯಿಂದ ಕಲಿತಾರೆ ಅಂತ ಹೇಳುವಂಥದ್ದು. ಅದರಿಂದ ವೈಗೋಟಸ್ಕಿ ಅವರ ಪ್ರಕಾರ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಿದ್ಧಾಂತಗಳನ್ನು ಅವರು ತಿಳಿಸ್ತಾರೆ. 67ನೇ ಪ್ರಶ್ನೆ, ನೈತಿಕ ಬೆಳವಣಿಗೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ನೈತಿಕ ಬೆಳವಣಿಗೆಯ ಬಗ್ಗೆ ಹೇಳಿದವರು ಕೋಲ್ಬರ್ಗ್.
ಕೊಯ್ಲ್ಬರ್ಗ್ ಅವರು ಏನು ಹೇಳ್ತಾರೆ? ಕೊಯ್ಲ್ಬರ್ಗ್ ಅವರು ನೈತಿಕತೆಯ ಬೆಳವಣಿಗೆಯ ಬಗ್ಗೆ ಅವರು ಸಿದ್ಧಾಂತವನ್ನು ಮಾಡಿದ್ದಾರೆ. ನೈತಿಕತೆಯ ಬೆಳವಣಿಗೆಯ ಸಿದ್ಧಾಂತವನ್ನು ಮಾಡಿದವರು ಕೊಯ್ಲ್ಬರ್ಗ್ ಅವರು. 67ನೆಯ ಪ್ರಶ್ನೆಯಲ್ಲಿ ಅವರು ಕೇಳಿದ್ದಾರೆ, ನೈತಿಕ ಬೆಳವಣಿಗೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ನೈತಿಕ ಬೆಳವಣಿಗೆಯ ನಿಯಮ, ಮೂರು ನಿಯಮವನ್ನು ಮಾಡಿದವರು ಕೋಯ್ಲ್ಬರ್ಗ್ ಅವರು. ಇಲ್ಲಿ ಪಿಯಾಜೆ ಅವರು ಜ್ಞಾನಾತ್ಮಕ ಸಿದ್ಧಾಂತವನ್ನು ಮಾಡಿದವರು ಪಿಯಾಜೆ. ಪಿಯಾಜೆ ಅವರು ಜ್ಞಾನಾತ್ಮಕ ಸಿದ್ಧಾಂತವನ್ನು ಮಾಡಿದ್ದಾರೆ. ಇನ್ನು ಬ್ರೂನರ್, ಬ್ರೂನರ್ ಯಾವುದರ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ? ಅವರು ಅನ್ವೇಷಣೆ ಕಲಿಕೆ ಪರಿಕಲ್ಪನೆಯ ವಿಚಾರವಾಗಿ ಅನ್ವೇಷಣೆ ಕಲಿಕೆಯನ್ನು ಮಾಡಿದವರು ಬ್ರೂನರ್. ಇನ್ನು ಜ್ಞಾನಿಯವರು ಯಾವುದರ ಬಗ್ಗೆ ಹೇಳಿದ್ದಾರೆ? ಜ್ಞಾನಿಯವರು ಕಲಿಕೆಯ ಒಂದು ಸ್ತರವಿನ್ಯಾಸ, ಕಲಿಕೆಯ ಒಂದು ಅಂಶದ ಬಗ್ಗೆ, ಕಲಿಕೆಯ ಸನ್ನಿವೇಶದ ಬಗ್ಗೆ ಹೇಳಿದವರು ಜ್ಞಾನಿಯವರು. 68ನೆಯ ಪ್ರಶ್ನೆ, ಲಿಂಗ ತಾರತಮ್ಯಕ್ಕೆ ಕಾರಣವಾಗುವ ಪ್ರಮುಖ ಅಂಶ ಅಂದರೆ ಯಾರು? ಪೋಷಕರು ಮತ್ತು ಶಿಕ್ಷಕರು ಲಿಂಗ ತಾರತಮ್ಯಕ್ಕೆ ಕಾರಣವಾದ ಪ್ರಮುಖ ಅಂಶವಾಗಿದ್ದಾರೆ. 69ನೇದು, ಬಡ ಮಕ್ಕಳನ್ನು ಶಾಲೆಗೆ ಆಕರ್ಷಿಸಲು ಅನುಸರಿಸುವ ಪರಿಣಾಮಕಾರಿ ವಿಧಾನ ಅಂತ ಹೇಳಿದರೆ ಉಚಿತ ಶಿಕ್ಷಣವನ್ನು ನೀಡುವಂಥದ್ದು, ಉಚಿತ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಮಾಡುವಂಥದ್ದು, ಉಚಿತ ಪುಸ್ತಕ ಸಮವಸ್ತ್ರವನ್ನು ಕೊಡುವುದು, ಮೇಲಿನ ಎಲ್ಲವೂ ಕೂಡ ಆಕರ್ಷಿಸ್ತದೆ. 70ನೆಯ ಪ್ರಶ್ನೆ, ಜೀನ್ ಪಿಯಾಜೆಯವರ ಜ್ಞಾನಾತ್ಮಕ ಬೆಳವಣಿಗೆಯ ಮೂರನೆಯ ಹಂತ ಯಾವುದು? ಜೀನ್ ಪಿಯಾಜೆಯವರು ಜ್ಞಾನಾತ್ಮಕ ಬೆಳವಣಿಗೆಯ ಸಿದ್ಧಾಂತವನ್ನು ಹೇಳಿದರು. ಜ್ಞಾನಾತ್ಮಕ ಬೆಳವಣಿಗೆಯ ಸಿದ್ಧಾಂತದಲ್ಲಿ ನಾಲ್ಕು ವಿಧಾನ. ಒಂದು, ಸಂವೇದನಾ ಗತಿ ಹಂತ. ಇದು 0ಯಿಂದ 2 ವರ್ಷ ತನಕ ಸಂವೇದನಾ ಗತಿ ಹಂತ. ಎರಡನೆಯದು ಕಾರ್ಯಪೂರ್ವದ ಹಂತ. ಕಾರ್ಯಪೂರ್ವದ ಹಂತದಲ್ಲಿ 2ರಿಂದ 7 ವರ್ಷ, 2ರಿಂದ 7 ವರ್ಷ ಕಾರ್ಯಪೂರ್ವದ ಹಂತ. ನಂತರ ಮೂರ್ತ ಕಾರ್ಯಗಳ ಹಂತ 7 ವರ್ಷದಿಂದ 11 ವರ್ಷ, ಔಪಚಾರಿಕ ಹಂತ 11 ವರ್ಷದಿಂದ ಮೇಲ್ಪಟ್ಟದ್ದು. ಇದು ಜೀನ್ ಪಿಯಾಜೆಯವರ ಜ್ಞಾನಾತ್ಮಕ ಬೆಳವಣಿಗೆ ಹಂತ. ಅದನ್ನು ಸರಿಯಾಗಿ ನೆನಪಲ್ಲಿಟ್ಕೊಳ್ಳಿ ಸ್ನೇಹಿತರೆ, ಬಾಯ್ಪಾಠ ಮಾಡಿ ಆದರೂ ಕಲೀರಿ. ಆ ನಾಲ್ಕು ಪಾಯಿಂಟ್ ಸರಿ ಗೊತ್ತಿರಬೇಕು ನಿಮಗೆ. ಒಂದು, ಸಂವೇದನ ಗತಿ ಹಂತ 0ಯಿಂದ 2 ವರ್ಷ. ಈ 0ಯಿಂದ 2 ವರ್ಷ ಸಂವೇದನ ಗತಿ ಹಂತದಲ್ಲಿ ಮಕ್ಕಳು ಎಲ್ಲ ವಸ್ತುವನ್ನು ಶಾಶ್ವತವಾಗಿ ಇದೆ ಅಂತ ಹೇಳಿ ನಂಬ್ತಾರೆ ಅವರು. ಅವರು ಒಂದು ಬಸ್ ಆಟಿಕೆಯನ್ನು ತಗೊಂಡು ಇದು ನಿಜವಾದ ಬಸ್ ಎನ್ನುವ ರೀತಿಯಲ್ಲಿ ಆಟ ಆಡುವಂಥದ್ದು. ಅದು ಸಂವೇದನ ಗತಿ ಹಂತ. 0ಯಿಂದ 2 ವರ್ಷಗಳ ಕಾಲದಲ್ಲಿ ಮಕ್ಕಳು ವಸ್ತುವಿನ ಶಾಶ್ವತತೆಯ ಬಗ್ಗೆ ತಿಳ್ಕೊಳ್ತಾರೆ. ಎರಡನೇ ಹಂತ ಕಾರ್ಯಪೂರ್ವದ ಹಂತ. ಕಾರ್ಯಪೂರ್ವದ ಹಂತ 2ರಿಂದ 7 ವರ್ಷಗಳ ಕಾಲ. ಈ ಕಾಲದಲ್ಲಿ ಮಕ್ಕಳು ಅರ್ಥ ಮಾಡಿ ಮಾತನಾಡಲಿಕ್ಕೆ ಕಲಿತಾರೆ. ಮಾತನಾಡುವಂತಹ ಒಂದು ಬೆಳವಣಿಗೆ ಆಗುವಂಥದ್ದು 2ರಿಂದ 7 ವರ್ಷ. ನಂತರ 7 ವರ್ಷದಿಂದ 11 ವರ್ಷ ಮೂರ್ತ ಕಾರ್ಯಗಳ ಹಂತದಲ್ಲಿ ಅವರು ಎಲ್ಲವನ್ನು ಕೂಡ ತಾರ್ಕಿಕವಾಗಿ ಆಲೋಚನೆ ಮಾಡ್ತಾರೆ. ಅವರಿಗೆ ಒಂದು ತಿಳುವಳಿಕೆ ಕೂಡ ಅಲ್ಲಿ ಸ್ವಲ್ಪ ಸ್ವಲ್ಪ ಬರಲಿಕ್ಕೆ ಆರಂಭ ಮಾಡ್ತಾರೆ. ಅವರು ತರ್ಕ ಮಾಡಲಿಕ್ಕೆ ಆರಂಭ ಮಾಡ್ತಾರೆ. ತರ್ಕ ಮಾಡುವಂಥದ್ದು. ಔಪಚಾರಿಕ ಕಾರ್ಯಗಳ ಹಂತದಲ್ಲಿ ಎಲ್ಲವನ್ನು ಕೂಡ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಅವರಿಗೆ ಆಗ್ತದೆ. ಈಗ ಶಿಕ್ಷಕರು ಕೊಟ್ಟಂಥ ಯಾವುದೇ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಆ ಒಂದು ಅವರು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಶಕ್ತರಾಗಿರ್ತಾರೆ. ಅದು ಔಪಚಾರಿಕ ಕಾರ್ಯಗಳ ಹಂತಗಳಲ್ಲಿ ಆಗಿರುವಂಥದ್ದು. ಇದರ ಬಗ್ಗೆ ನಾವು ಪಿಯಾಜೆಯವರ ಜ್ಞಾನಾತ್ಮಕ ಸಿದ್ಧಾಂತದ ಹಂತವನ್ನು ಒಮ್ಮೆ ನೋಡುವ. ನೋಡಿ, ಇಲ್ಲಿ ನೋಡಿ, ಇಲ್ಲಿ ಥರ್ನ್ಡೈಕರ್ ಅವರದು ಇದೆ. ಹಾಗೆ ಜೀನ್ ಪಿಯಾಜೆಯವರ ಜ್ಞಾನಾತ್ಮಕ ಹಂತಗಳನ್ನು ನಿಮಗೆ ತೋರಿಸ್ತೇನೆ. ಯಾವುದೆಲ್ಲ ಹಂತಗಳು, ಅವರು 4 ಹಂತಗಳನ್ನು ಸರಿಯಾಗಿ ಹೇಳಿದ್ದಾರೆ. ಆ ಹಂತದಲ್ಲಿ ನಾವು ತಿಳ್ಕೊಳ್ಬೇಕು ಯಾವ ವರ್ಷದಿಂದ ಯಾವ ವರ್ಷ ತನಕ ಮಕ್ಕಳು ಏನೆಲ್ಲ ಹೇಳ್ತಾರೆ ಅಥವಾ ಅವರ ಒಂದು ಯೋಚನಾ ಶಕ್ತಿ ಯಾವುದೇ ರೀತಿ ಇದೆ ಎನ್ನುವಂಥದ್ದು. ನಾನು ಅದು ನಿಮಗೆ ಸರಿಯಾಗಿ ವಿವರಿಸ್ತೇನೆ, ಮುಂದಿನ ವಿಡಿಯೋದಲ್ಲಿ ಅದನ್ನ ಬಗ್ಗೆ ತೋರಿಸ್ತೇನೆ. ಈಗ 71ನೇ ಪ್ರಶ್ನೆ, ಶಾಸ್ತ್ರೀಯ ಕಲಿಕೆಯನ್ನು ಪ್ರತಿಪಾದಿಸಿದವರು ಯಾರು? ಶಾಸ್ತ್ರೀಯ ಕಲಿಕೆಯನ್ನು ಪ್ರತಿಪಾದಿಸಿದವರು ಪಾವ್ಲೋರವರು. ಅಂದರೆ ಶಾಸ್ತ್ರೀಯ ಅನುಬಂಧಿತ ಕಲಿಕೆ ಅಂತ ಕೂಡ ಹೇಳ್ತಾರೆ. ಪಾವ್ಲೋ ಅವರು ಸೋಪಾದಿತ ಅನುಬಂಧ ಕಲಿಕೆ, ಮತ್ತೊಂದು ಹೆಸರೇನು? ಸೋಪಾದಿತ ಅನುಬಂಧ ಕಲಿಕೆ ಅಂತ ಹೇಳ್ತಾರೆ. ಮತ್ತೊಂದು ಹೆಸರು ಶಾಸ್ತ್ರೀಯ ಅನುಬಂಧ ಕಲಿಕೆ ಅಂತ ಹೇಳ್ತಾರೆ. ಮತ್ತು ಸಾಂಪ್ರದಾಯಿಕ ಅನುಬಂಧ ಕಲಿಕೆ ಅಂತ ಹೇಳ್ತಾರೆ. ಕತ್ತಲೆಯನ್ನು ಕಂಡರೆ ಭಯಪಡುವಂಥದ್ದು, ಕತ್ತಲೆಯನ್ನು ಕಂಡರೆ ಭಯಪಡುವಂಥದ್ದು ಪಾವ್ಲೋವ್ ಅವರ ಅನುಬಂಧಿತ ಕಲಿಕೆಯ ಒಳಗೆ ಬರುವಂಥ ವಿಚಾರ. ಇಲ್ಲಿ ಪಾವ್ಲೋವ್ ಅವರು ಒಂದು ಪ್ರಯೋಗ ಮಾಡಿರುವಂಥದ್ದು ನಾಯಿಯ ಮೇಲೆ. ನಾಯಿಯನ್ನು ಇಟ್ಕೊಂಡು ಇವಾನ್ ಪೆಟ್ರೋವಿಲ್ ಪಾವ್ಲೋವ್ ಅವರು ಮಾಡ್ತಾರೆ. ಕತ್ತಲೆಯನ್ನು ಕಂಡರೆ ಭಯ ಅಂತ ಬಂದಾಗ ಅದು ಪಾವ್ಲೋವ್ ಅವರ ಸೋಪಾದಿತ ಅನುಬಂಧ ಕಲಿಕೆ, ಶಾಸ್ತ್ರೀಯ ಅನುಬಂಧ ಕಲಿಕೆ, ಸಾಂಪ್ರದಾಯಿಕ ಅನುಬಂಧ ಕಲಿಕೆ ಆಗಿರ್ತದೆ. ಇನ್ನು ಥಾರ್ನ್ಡೈಕರ್ ಅಂತ ಬಂದಾಗ ಥಾರ್ನ್ಡೈಕ್ ಅವರು ಕಲಿಕೆಯ ನಿಯಮದ ಬಗ್ಗೆ ಹೇಳಿದ್ದಾರೆ. ಸಿದ್ಧತಾ ನಿಯಮ, ಪರಿಣಾಮ ನಿಯಮ, ಅಭ್ಯಾಸದ ನಿಯಮ. ಥಾರ್ನ್ಡೈಕ್ ಅವರು ಪ್ರಯತ್ನ ದೋಷ ಕಲಿಕೆ ಸಿದ್ಧಾಂತವನ್ನು ಹೇಳಿದವರು ಥಾರ್ನ್ಡೈಕ್. ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತ, ಕಲಿಕೆಯ 3 ನಿಯಮಗಳನ್ನು ಹೇಳಿದ್ದಾರೆ. ಸಿದ್ಧತಾ ನಿಯಮ, ಪರಿಣಾಮ ನಿಯಮ, ಹಾಗೆಯೇ ಸಿದ್ಧತೆ, ಪರಿಣಾಮ, ಅಭ್ಯಾಸದ ನಿಯಮವನ್ನು ಹೇಳ್ತಾರೆ ಅವರು. ಸಿದ್ಧತಾ ನಿಯಮ ಎನ್ನುವಂಥದ್ದು ಮಕ್ಕಳ ಪೂರ್ವಜ್ಞಾನದ ಬಗ್ಗೆ ಹೇಳುವಂಥದ್ದು, ಪೀಠಿಕೆ ವಿಕಾಸ ಒಳಗೊಂಡು ಕಲಿಕೆಯ ನಿರ್ದೇಶನವನ್ನು ಮಾಡುವಂಥದ್ದು. ಎರಡನೆಯದಾಗಿ ಪರಿಣಾಮ ನಿಯಮ. ಪರಿಣಾಮ ಏನಾಗ್ತದೆ ಅಂದರೆ ಅವರಿಗೆ ಪುನರ್ಬಲನವನ್ನು ಕೊಡುವಂಥದ್ದು, ಪುನರ್ಬಲನ ಕೊಡುವಂಥದ್ದು. ಈಗ ಒಂದು ಬಹುಮಾನ ಕೊಡುವಂಥದ್ದು, ಶಿಕ್ಷೆಯನ್ನು ಕೊಡುವುದು, ಅದನ್ನು ಅವರನ್ನು ಪುನರ್ಬಲನ ಕೊಡುವಂಥದ್ದು. ಪ್ರಶ್ನೆ ಕೇಳಿ ಅದಕ್ಕೆ ಉತ್ತರ ಕೊಟ್ಟಾಗ ಅವರಿಗೆ ಗುಡ್ ಅಂತ ಹೇಳುವಂಥದ್ದು, ಪುನರ್ಬಲನ ಹೇಳುವಂಥದ್ದು. ಇದು ಕಲಿಕೆಯ ವರ್ಗಾವಣೆ ಅಂತ ಹೇಳ್ತೇವೆ. ಇನ್ನು ಅಭ್ಯಾಸದ ನಿಯಮ ಅಂತ ಹೇಳಿದರೆ ಪುನರಾವರ್ತನೆಯನ್ನು ಮಾಡ್ತಾ ಹೋಗುವಂಥದ್ದು, ಪ್ರಚೋದನೆಗೆ ಒಂದು ಪ್ರತಿಕ್ರಿಯೆಯನ್ನು ಮಾಡುವುದು, ಬಳಸುವ, ಬಳಸದೇ ಇರುವ, ಉಪಯೋಗಿಸುವ, ಉಪಯೋಗಿಸದೇ ಇರುವಂತಹದ್ದು, ಅದು ಅಭ್ಯಾಸದ ನಿಯಮದಲ್ಲಿ ಬರ್ತದೆ. ಇನ್ನು ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತ, ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತ ಥಾರ್ನ್ಡೈಕರ್ ಅವರು ಮಾಡಿದ್ದು. ಇದು ಬೆಕ್ಕು ಮತ್ತು ಮೀನಿನ ಒಂದು ಪ್ರಯೋಗವನ್ನು ಅವರು ಮಾಡ್ತಾರೆ. ಅದರಲ್ಲಿ ಥಾರ್ನ್ಡೈಕ್ ಅವರು ಬಹುಕಾರಕ ಸಿದ್ಧಾಂತವನ್ನು ಮಾಡಿದ್ದಾರೆ. 7 ಬಹುಕಾರಕ ಸಿದ್ಧಾಂತವನ್ನು ಮಾಡಿದ್ದಾರೆ. ಅದರ ಮುಖ್ಯವಾಗಿ ಇದು ಪ್ರಚೋದನೆ ಮತ್ತು ಪ್ರತಿಕ್ರಿಯೆ. ಪ್ರಚೋದನೆ ಮತ್ತು ಪ್ರತಿಕ್ರಿಯೆ ಅಂತ ಬಂದಾಗ ಅದು ಥಾರ್ನ್ಡೈಕರವರ ಸಿದ್ಧಾಂತ ಅಂತ ನೆನಪಲ್ಲಿಟ್ಕೊಳ್ಳಿ. ಪರಿಣಾಮದ ನಿಯಮ, ಪ್ರಚೋದನೆ ಮತ್ತು ಪ್ರಕ್ರಿಯೆ, ಪರಿಣಾಮ ನಿಯಮ, ಸಿದ್ಧತಾ ನಿಯಮ, ಪರಿಣಾಮ ನಿಯಮ, ಅಭ್ಯಾಸನ ನಿಯಮ, ಈ 3 ನಿಯಮದ ಬಗ್ಗೆ ಬಂದರೆ ಅದು ಥಾರ್ನ್ಡೈಕ್ ಅವರು. ಇನ್ನು ಸ್ಕಿನ್ನರ್ ಅವರದ್ದು ಕ್ರಿಯಾಜನ್ಯ ಕಲಿಕಾ ಸಿದ್ಧಾಂತ. ಅದು ಒಂದು ಪಾರಿವಾಳದ ಪ್ರಯೋಗವನ್ನು ಮಾಡ್ತಾರೆ ಅವರು. ಕ್ರಿಯಾಜನ್ಯ ಕಲಿಕಾ ಸಿದ್ಧಾಂತ. ಇಲ್ಲಿ ಜ್ಞಾನಾರ್ಜನೆ ಮತ್ತು ಧಾರಣಾ ಶಕ್ತಿ ಬರ್ತದೆ. ಆಮೇಲೆ ಕೇಳದೆ ಪ್ರತಿಕ್ರಿಯಿಸುವುದು. ಸ್ಕಿನ್ನರ್ ಅವರ ಕ್ರಿಯಾಜನ್ಯ ಅನುಬಂಧ ಕಲಿಕೆಯಲ್ಲಿ ಜ್ಞಾನಾರ್ಜನೆ ಮತ್ತು ಧಾರಣಾ ಶಕ್ತಿಯ ಬಗ್ಗೆ ಬಂದಾಗ, ಕೇಳದೆ ಪ್ರತಿಕ್ರಿಯಿಸುವುದರ ಬಗ್ಗೆ ಬಂದಾಗ, ತಕ್ಷಣ ಪುಷ್ಟೀಕರಿಸುವುದು ಬಂದಾಗ, ಇನ್ನು ಟ್ರಾಫಿಕ್ ರೂಲ್ಸ್, ಈಗ ಟ್ರಾಫಿಕ್ ರೂಲ್ಸ್ ಎಲ್ಲ ಬರುವಂಥದ್ದು ಅದೊಂದು ಕ್ರಿಯಾಜನ್ಯ ಕಲಿಕಾ ಸಿದ್ಧಾಂತಕ್ಕೆ ಬರ್ತದೆ. ಇನ್ನು ಕೋಯ್ಲರ್ ಅವರು ಯಾವುದನ್ನು ತಿಳಿಸಿದ್ದಾರೆ? ಕೋಯ್ಲರ್ ಅವರ ಒಂದು ಸಿದ್ಧಾಂತ ಅಂತ ಹೇಳಿದರೆ ಕೋಯಿಲ್ಬರ್ಗ್ ಅವರ ಸಿದ್ಧಾಂತ ನೈತಿಕ ವಿಕಾಸ ಸಿದ್ಧಾಂತ. ಈಗಾಗಲೇ ಮೇಲೆ ಒಂದು ಪ್ರಶ್ನೆ ಬಂದಿದೆ ನೋಡಿ, ನೈತಿಕ ಬೆಳವಣಿಗೆ ಸಿದ್ಧಾಂತ, ನೈತಿಕ ಸಿದ್ಧಾಂತವನ್ನು ಮಾಡಿದವರು ಕೋಯಿಲ್ಬರ್ಗ್ ಅವರು. ಈ ರೀತಿಯ ಕೆಲವು ಸಿದ್ಧಾಂತಗಳನ್ನು ನಾವು ಸ್ವಲ್ಪ ತಿಳ್ಕೊಳ್ಬೇಕಾಗ್ತದೆ ಸ್ನೇಹಿತರೆ. ಅವಾಗ ಒಂದು 4 ಜನರ ಬಗ್ಗೆ ನಮಗೆ ಗೊತ್ತಿದ್ರೆ ನಂತರ ಆಯ್ಕೆಗಳನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. 72ನೇ ಪ್ರಶ್ನೆ, ಸ್ಮೃತಿಯ ಪ್ರಕ್ರಿಯೆಯಲ್ಲಿನ ಹಂತಗಳ ಅನುಕ್ರಮ ಏನು? ಸ್ಮೃತಿ, ಈಗ ನಾವು ನೆನಪಲ್ಲಿ ಇಟ್ಕೊಳ್ಳುವುದರ ಬಗ್ಗೆ ಹಂತಗಳಿದೆ. ಏನೆಲ್ಲ? ಮೊದಲಿಗೆ ಯಾವುದೇ ಒಂದು ವಿಚಾರವನ್ನು ನಮ್ಮ ತಲೆಯೊಳಗೆ ಅದನ್ನು ದಾಖಲೆ ಮಾಡಬೇಕು. ದಾಖಲೆ ಮಾಡಿದ ನಂತರ ಅದನ್ನು ಧಾರಣೆ ಮಾಡಬೇಕು. ಅದಾದ ಮೇಲೆ ಧಾರಣೆ ಮಾಡಿದ ನಂತರ ಪುನಃ ಅದನ್ನು ಸ್ಮರಿಸುವಂಥದ್ದು, ಸ್ಮರಿಸಿ ಯಾವುದು ಅಂತ ಗುರುತಿಸುವಂಥದ್ದು. ದಾಖಲೆ, ಧಾರಣೆ, ಸ್ಮರಿಸುವುದು, ಗುರುತಿಸುವುದು, ಸ್ಮರಿಸುವುದು ಮತ್ತು ಗುರುತಿಸುವುದು. ದಾಖಲೆ, ಧಾರಣೆ, ಮೊದಲು ದಾಖಲಿಸುವಂಥದ್ದು. ಯಾವುದೇ ಕಾರಣಕ್ಕೂ ಮೊದಲು ದಾಖಲೆ ಮಾಡಬೇಕು. ಅದಾದ ನಂತರ ಧಾರಣೆ ಮಾಡಿ ಸ್ಮರಿಸುವುದು, ಗುರುತಿಸುವುದು. 73ನೇ ಪ್ರಶ್ನೆ, ಬುದ್ಧಿಶಕ್ತಿ ಸೂಚ್ಯಾಂಕ ಹಂಚಿಕೆಯನ್ನು ಪ್ರತಿನಿಧಿಸುವಂತಹ ರೇಖೆ ಯಾವುದು? ಬುದ್ಧಿಶಕ್ತಿ ಸೂಚ್ಯಾಂಕ ಹಂಚಿಕೆಯನ್ನು ಪ್ರತಿನಿಧಿಸುವಂತಹ ರೇಖೆ ಸಾಮಾನ್ಯ ಸಂಭಾವ್ಯತೆಯ ವಕ್ರರೇಖೆ. ಸಾಮಾನ್ಯ ಸಂಭಾವ್ಯತೆಯ ವಕ್ರರೇಖೆ. 74ನೇ ಪ್ರಶ್ನೆ, ಜ್ಞಾನಾತ್ಮಕ ವಿಕಾಸದ ಯಾವ ಹಂತದಲ್ಲಿ ತಾರ್ಕಿಕ ಚಿಂತನೆ ಸಂಪೂರ್ಣವಾಗಿ ವಿಕಾಸಗೊಳ್ಳುತ್ತದೆ? ಸರಿಯಾಗಿ ಜ್ಞಾನಾತ್ಮಕ ವಿಕಾಸದ ಹಂತದಲ್ಲಿ. ಜ್ಞಾನಾತ್ಮಕ ವಿಕಾಸದ ಹಂತವನ್ನು ಮಾಡಿದವರು ಜ್ಞಾನಾತ್ಮಕ ವಿಕಾಸದ ಹಂತ 4 ಹಂತಗಳನ್ನು ಮಾಡಿರುವಂಥದ್ದು ಪಿಯಾಜೆಯವರು, ಜೀನ್ ಪಿಯಾಜೆಯವರು ಜ್ಞಾನಾತ್ಮಕ ಹಂತವನ್ನು ಮಾಡಿದ್ದಾರೆ. ಅದರಲ್ಲಿ ಯಾವ ಹಂತದಲ್ಲಿ ತಾರ್ಕಿಕ ಚಿಂತನೆ ಸಂಪೂರ್ಣವಾಗಿ ವಿಕಾಸಗೊಳ್ಳುತ್ತದೆ ಅದು ಔಪಚಾರಿಕ ಕಾರ್ಯಗಳ ಹಂತಗಳಲ್ಲಿ. ತರುಣರ ಸಾಮಾಜಿಕ ವಿಕಾಸಕ್ಕೆ ಉದಾಹರಣೆಯಾಗಿರುವಂಥದ್ದು, ತರುಣರು ಅಂತ ಬಂದಾಗ ಗುಂಪು ರಚನೆ.
76ನೇ ಪ್ರಶ್ನೆ, ಮಾನಸಿಕ ವಯಸ್ಸಿನ ಪರಿಕಲ್ಪನೆಯನ್ನು ಮೊಟ್ಟ ಮೊದಲು ಪರಿಚಯಿಸಿದವರು ಯಾರು? ಮಾನಸಿಕ ವಯಸ್ಸಿನ ಪರಿಕಲ್ಪನೆಯನ್ನು ಮೊಟ್ಟ ಮೊದಲು ಪರಿಚಯಿಸಿದವರು ಆಲ್ಫ್ರೆಡ್ ಬೀನೆಟ್. ಆಲ್ಫ್ರೆಡ್ ಬೀನೆಟ್ ಯಾರು? ಆಲ್ಫ್ರೆಡ್ ಬೀನೆಟ್ ಅವರು ಮಾನಸಿಕ ವಯಸ್ಸಿನ ಪರಿಕಲ್ಪನೆಯನ್ನು ಮೊಟ್ಟ ಮೊದಲು ಪರಿಚಯಿಸಿದವರು ಆಲ್ಫ್ರೆಡ್ ಬೀನೆಟ್ ಅವರು. 77ನೇ ಪ್ರಶ್ನೆ, ಆತ್ಮ್ಯಹಂ ಈ ತತ್ವದಿಂದ ಪ್ರಭಾವಿಸಲ್ಪಟ್ಟಿರುವಂಥದ್ದು ನೈತಿಕತೆ. ಆತ್ಮಹಂ ಎನ್ನುವಂಥದ್ದು ನೈತಿಕತೆಯನ್ನು ತೋರಿಸ್ತದೆ. ವರ್ತನಾ ಸಮಸ್ಯೆಯ ಮಕ್ಕಳನ್ನು ಅಧ್ಯಯನ ಮಾಡುವ ವಿಧಾನ ಯಾವುದು? ವರ್ತನೆಯ ಸಮಸ್ಯೆಯ ಮಕ್ಕಳನ್ನು, ಈಗ ವರ್ತನೆಯಲ್ಲಿ ಸಮಸ್ಯೆ ಇದೆ ಅಂತಾದರೆ ಆ ಮಗುವಿಗೆ ಆಗಬೇಕಾಗಿರುವಂಥದ್ದು ವ್ಯಕ್ತಿ ಅಧ್ಯಯನ. 79ನೇ ಪ್ರಶ್ನೆ, ಬುದ್ಧಿಶಕ್ತಿಯ ಕಾರ್ಯನಿರ್ವಹಣಾ ಪರೀಕ್ಷೆಯ ಮೂಲಕ ಅಳೆಯಲ್ಪಡುವ ಸಾಮರ್ಥ್ಯ. ಬುದ್ಧಿಶಕ್ತಿಯ ಕಾರ್ಯನಿರ್ವಹಣಾ ಪರೀಕ್ಷೆಯ ಮೂಲಕ ಅಳೆಯಲ್ಪಡುವ ಸಾಮರ್ಥ್ಯ ಕೈಚಳಕ. ಮೆದುಳನ್ನು ಕಾರ್ಯಪಟುತ್ವಗೊಳಿಸುವ ತಂತ್ರ ಈ ವಿದ್ಯಾರ್ಥಿಗಳಿಗೆ ಉಪಯೋಗಿಸುವಂಥದ್ದು. ಮೆದುಳನ್ನು ಕಾರ್ಯಪಟುತ್ವಗೊಳಿಸುವಂತಹ ತಂತ್ರ ಸೃಜನಶೀಲ ಮಕ್ಕಳಿಗೆ ಇರುವಂಥದ್ದು. ವೇಗವರ್ಧಿತ ಇದು ಪ್ರತಿಭಾವಂತ ಮಕ್ಕಳಿಗೆ ಇರುವಂಥದ್ದು. ವೇಗವರ್ಧಿತ ಕಲಿಕೆ ಎನ್ನುವಂಥದ್ದು ಪ್ರತಿಭಾವಂತ ಮಕ್ಕಳಿಗೆ. ಹಾಗೆ ಬುದ್ಧಿಶಕ್ತಿಯ ಒಂದು ಮೆದುಳನ್ನು ಕಾರ್ಯಪಟುತ್ವಗೊಳಿಸುವಂಥದ್ದು, ಮೆದುಳನ್ನು ಕಾರ್ಯಪಟುತ್ವಗೊಳಿಸುವಂಥದ್ದು ಸೃಜನಶೀಲ ಮಕ್ಕಳಿಗೆ. ಇನ್ನು 81ನೇ ಪ್ರಶ್ನೆ, ವಿಷಯ ಪ್ರಚೋದಕ ಪರೀಕ್ಷೆ TAT ಅಳೆಯುವಂಥದ್ದು ವ್ಯಕ್ತಿತ್ವ. ವಿಷಯ ಪ್ರಚೋದಕ ಪರೀಕ್ಷೆ, ವಿಷಯವನ್ನು ಪ್ರಚೋದನೆ ಮಾಡುವಂಥ ಪರೀಕ್ಷೆ ವ್ಯಕ್ತಿತ್ವದಲ್ಲಿ ಬರ್ತದೆ. ಇನ್ನು 82ನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಉದಾಹರಣೆಯು ಕ್ರಿಯಾಪ್ರಸೂತ ಅನುಬಂಧ ಕಲಿಕೆಯನ್ನು ಒಳಗೊಂಡಿದೆ? ಕ್ರಿಯಾಪ್ರಸೂತ ಅನುಬಂಧ ಕಲಿಕೆ ಅಂದರೆ ಸೋಪಾದಿತ ಅನುಬಂಧ ಕಲಿಕೆ, ಕ್ರಿಯಾಪ್ರಸೂತ ಅನುಬಂಧ ಕಲಿಕೆ, ಶಾಸ್ತ್ರೀಯ ಅನುಬಂಧ ಕಲಿಕೆ, ಸಾಂಪ್ರದಾಯಿಕ ಅನುಬಂಧ ಕಲಿಕೆ, ಕತ್ತಲೆಯನ್ನು ಕಂಡರೆ ಭಯಪಡುವಂಥದ್ದು, ಇದೆಲ್ಲ ಇವಾನ್ ಪೆಟ್ರೋವಿನ್ ಪಾವ್ಲೋವ್ ಅವರು ಮಾಡಿರುವಂತಹ ಸಿದ್ಧಾಂತ. ಇಲ್ಲಿ ಯಾವ ಉದಾಹರಣೆ ಕ್ರಿಯಾಪ್ರಸೂತ ಅನುಬಂಧ ಕಲಿಕೆಗೆ ಉದಾಹರಣೆ ಅಂತ ಕೇಳಿದ್ದಾರೆ. ಅದು ಕೇಳದೆ ಪ್ರತಿಕ್ರಿಯಿಸುವುದು ಅನುಬಂಧ ಕಲಿಕೆಗೆ ಬರ್ತದೆ. ಅನುಬಂಧ ಕಲಿಕೆಯಲ್ಲಿ ಕೇಳದೆ ಪ್ರತಿಕ್ರಿಯಿಸುವಂಥದ್ದು, ಕೇಳದೆ ಪ್ರತಿಕ್ರಿಯಿಸುವಂಥದ್ದು ಕ್ರಿಯಾಜನ್ಯ ಅನುಬಂಧ ಕಲಿಕೆಗೆ ಬರುವಂಥದ್ದು. ಕ್ರಿಯಾಪ್ರಸೂತ ಅನುಬಂಧ ಕಲಿಕೆ, ಕ್ರಿಯಾಪ್ರಸೂತ ಸ್ಕಿನ್ನರ್, ಪಾವ್ಲೋ ಅಲ್ಲ, ಸೋಪಾದಿತ ಅನುಬಂಧ ಅಲ್ಲ, ಸ್ಕಿನ್ನರ್ ಅವರ ಕ್ರಿಯಾಜನ್ಯ ಅನುಬಂಧ ಕಲಿಕೆ. ಇದು ಸ್ಕಿನ್ನರ್ ಅವರ ಕ್ರಿಯಾಜನ್ಯ ಅನುಬಂಧ ಕಲಿಕೆಯಲ್ಲಿ ಕೇಳದೆ ಪ್ರತಿಕ್ರಿಯಿಸುವುದು, ಆಮೇಲೆ ಜ್ಞಾನಾರ್ಜನೆ, ಧಾರಣಾಶಕ್ತಿ ಅದೆಲ್ಲ ಬರ್ತದೆ. ಕೇಳದೆ ಪ್ರತಿಕ್ರಿಯಿಸುವುದು ಕ್ರಿಯಾಪ್ರಸೂತ ಅನುಬಂಧ ಕಲಿಕೆ. ಈ ಕೆಳಗಿನ ಯಾವ ಒಂದು ಜೊತೆಯ ಅಂಶಗಳನ್ನು ಒಂದೇ ನಾಣ್ಯದ ಎರಡು ಮುಖಗಳು ಎಂದು ಪರಿಗಣಿಸಲಾಗಿದೆ? ಆಸಕ್ತಿ ಮತ್ತು ಅವಧಾನ.
ಆಸಕ್ತಿ ಮತ್ತು ಅವಧಾನಗಳು ಒಂದೇ ನಾಣ್ಯದ ಎರಡು ಮುಖಗಳು. ಸೈಕಲ್ ಕಲಿಕೆಯು ಈ ಕೆಳಗಿನ ಯಾವ ಕಲಿಕಾ ವಿಧಾನಕ್ಕೆ ಉದಾಹರಣೆಯಾಗಿದೆ? ಪ್ರಯತ್ನ ಪ್ರಮಾದ ಕಲಿಕೆ. ಪ್ರಯತ್ನ ಪ್ರಮಾದ ಕಲಿಕೆ. ಒಂದು ಯಂತ್ರವನ್ನು ರಿಪೇರಿ ಮಾಡುವ ತಂತ್ರ ಒಂದು ಕಾರನ್ನು ಓಡಿಸಲು ನೆರವಾಗುವುದಿಲ್ಲ. ಇದು ಯಾವ ರೀತಿಯ ಕಲಿಕೆಯ ವರ್ಗಾವಣೆ? ಇದು ಶೂನ್ಯ ವರ್ಗಾವಣೆ. ಒಂದು ಯಂತ್ರ ರಿಪೇರಿ ಮಾಡುವುದು ಒಂದು ಕಾರನ್ನು ಓಡಿಸಲು ನೆರವಾಗ್ತಾ ಇದ್ದರೆ ಅದು ಧನಾತ್ಮಕ ವರ್ಗಾವಣೆ ಆಗ್ತಾ ಇತ್ತು. ಅದು ಒಂದು ಯಂತ್ರವನ್ನು ರಿಪೇರಿ ಮಾಡುವ ತಂತ್ರವು ಒಂದು ಕಾರನ್ನು ಓಡಿಸಲು ನೆರವಾಗುವುದಿಲ್ಲ ಎನ್ನುವಂಥದ್ದು ಶೂನ್ಯ ವರ್ಗಾವಣೆ ಆಗ್ತದೆ. ಅಂದರೆ ಒಂದು ಯಂತ್ರದ ರಿಪೇರಿ ಮತ್ತು ಓಡಿಸುವಂಥದ್ದು ಅದು ಬೇರೆ ಬೇರೆ ಆಗಿರ್ತದೆ. ಒಂದು ಕಡೆಯಿಂದ ಅದು ನೆರವಾಗುವುದಿಲ್ಲ, ಆ ಒಂದು ತೊಂದರೆ ಕೂಡ ಆಗುವುದಿಲ್ಲ ಅಂತ ಬಂದಾಗ ಶೂನ್ಯ ವರ್ಗಾವಣೆ ಆಗ್ತದೆ. 86ನೇ ಪ್ರಶ್ನೆ, ಶಾಲೆಗಳಲ್ಲಿ ಸಾಮಾನ್ಯ ಮಕ್ಕಳೊಡನೆ ವಿಶೇಷ ಮಕ್ಕಳನ್ನು ಸೇರಿಸಿ ನೀಡುವ ಶಿಕ್ಷಣವನ್ನು ಸಮನ್ವಯ ಶಿಕ್ಷಣ ಅಂತ ಕರೀತಾರೆ. ಡಿಸ್ಕ್ಯಾಲ್ಕುಲಿಯಾ ಎಂಬ ಸಮಸ್ಯೆ ಬರುವಂಥದ್ದು ಅಂಕಗಣಿತಕ್ಕೆ ಡಿಸ್ಕ್ಯಾಲ್ಕುಲಿಯಾ. ಸೃಜನಶೀಲತೆಯು ಯಾವ ಅಂಶದ ಮೇಲೆ ಅವಲಂಬಿತವಾಗಿದೆ? ಸೃಜನಶೀಲತೆ ಎನ್ನುವಂಥದ್ದು ಬೇರೆ ಬೇರೆ ವಿಷಯಗಳನ್ನು ಕಲಿತಾರೆ ಆ ಮಕ್ಕಳು, ಅವರು ಬಹುಮುಖ ಚಿಂತನೆಯನ್ನು ಮಾಡ್ತಾರೆ. ತರುಣರ ವಿಕಾಸಾತ್ಮಕ ಕಾರ್ಯಗಳನ್ನು ಪರಿಚಯಿಸಿದವರು ಹ್ಯಾವಿಕ್ ಹ್ಯಾಸ್ಟನ್ ಅವರು. ತರುಣರ ವಿಕಾಸಾತ್ಮಕ ಕಾರ್ಯ ಹ್ಯಾವಿಕ್ ಹಸ್ಟನ್. ಈ ಕೆಳಗಿನ ಯಾವುದನ್ನು ಕ್ರಿಯಾ ಸಂಶೋಧಕನ ಕಣ್ಣು ಎಂದು ಕರೆಯಲಾಗುತ್ತದೆ? ಕ್ರಿಯಾ ಪ್ರಾಕಲ್ಪನೆ ಕ್ರಿಯಾ ಸಂಶೋಧಕನ ಕಣ್ಣು. ತುಂಬ ಸಲ ಕೇಳಿದ್ದಾರೆ ಈ ಪ್ರಶ್ನೆ. ಕ್ರಿಯಾ ಸಂಶೋಧಕನ ಕಣ್ಣು ಕ್ರಿಯಾ ಪ್ರಾಕಲ್ಪನೆ ಆಗಿದೆ. ಇವಿಷ್ಟು 2014ರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಶಿಶು ವಿಜ್ಞಾನ, ಶಿಶು ವಿಕಾಸ ಮತ್ತು ಬೋಧನಾಶಾಸ್ತ್ರದ ಪ್ರಶ್ನೆಗಳಾಗಿದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಶ್ನೆ ಪತ್ರಿಕೆಯೊಂದಿಗೆ ಬರುವ. ಧನ್ಯವಾದಗಳು.